ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹಳಿಕೆ ಗ್ರಾಮದ ವಾಸಿಯಾದ ಸತೀಶ್ ಎಚ್ ಪಿ ಅವರು ಕಲ್ಯಾಣ ನಗರ ಬೈಪಾಸ್ ರಸ್ತೆಯಲ್ಲಿರುವ ಶ್ರೀಶಕ್ತಿ ಮದ್ಯಪಾನ ವ್ಯಸನಮುಕ್ತಿ ಕೇಂದ್ರಕ್ಕೆ ಮದ್ಯಪಾನ ಸೇವನೆ ಬಿಡಿಸುವುದಕ್ಕೆ ಬೆಳಗ್ಗೆ 11:30ಕ್ಕೆ ಪ್ರವೇಶ ಪಡೆದಿದ್ದು ಮಧ್ಯಾಹ್ನ 1:30ಕ್ಕೆ ಎದೆನೋವು ಕಾಣಿಸಿಕೊಂಡಿದ್ದು ಮೇಲ್ವಿಚಾರಕರಿಗೆ ಆಸ್ಪತ್ರೆಗೆ ಕರೆದೊಯ್ಯಲು ತಿಳಿಸಿದಾಗ ಇವರ ಮಾತನ್ನ ನಿರ್ಲಕ್ಷ್ಯ ಮಾಡಿ ಹೊಟ್ಟೆ ನೋವು ಎದೆನೋವು ಹೆಚ್ಚಾದಾಗ ಕೂಗಾಡಿದಾಗ ಅಲ್ಲಿದ್ದ ಸಿಬ್ಬಂದಿಗಳು ಇವರನ್ನ ಬಲವಾಗಿ ಕೈಯಿಂದ ಹಿಡಿದುಕೊಂಡು ಒಬ್ಬ ಸಿಬ್ಬಂದಿ ಮುಷ್ಟಿ ಮಾಡಿ ಎಡಕಿವಿಗೆ ಮತ್ತು ತಲೆಗೆ ಹಾಗೂ ಮುಷ್ಟಿಯಿಂದ ಎದೆಗೂ ಸಹ ಗುದ್ದಿ ಹಲ್ಲೆ ಮಾಡಿದ್ದಾರೆ. ರಕ್ತ ಸುರಿಯುತ್ತಿರುವಾಗ ತಲೆ ತಿರುಗಿ ಕುಸಿದು ಕೆಳಗೆ ಬಿದ್ದಿದ್ದು ಆಗ ಅಲ್ಲಿದ್ದ ಸಿಬ್ಬಂದಿಗಳು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ ಎಂದು ದಲಿತ ಪರ ಸಂಘಟನೆ ಮುಖಂಡರಾದ ದಂಟರಮಕ್ಕಿ ಶ್ರೀನಿವಾಸ್ ಅವರು ತಿಳಿಸಿದರು.
ಇಲ್ಲಿ ಚಿಕ್ಕಮಗಳೂರು ಬೈಪಾಸ್ ರಸ್ತೆಯಲ್ಲಿ ಇರ್ತಕ್ಕಂಥ ಏನು 300 ಅದು ಬೈಪಾಸ್ ರಸ್ತೆಯಲ್ಲಿ ಏಟಿ ವಿದ್ಯಾರ್ಥಿ ನಿಲಯದ ಎದುರು ಭಾಗದಲ್ಲಿ ಒಂದು ಮದ್ಯ ವ್ಯಸನ ಮುಕ್ತ ಕೇಂದ್ರ ಅಂತಿದೆ, ಶ್ರೀಶಕ್ತಿ ಮದ್ಯ ವ್ಯಸನ ಮುಕ್ತಿ ಕೇಂದ್ರ ಅಂತ. ಅಲ್ಲಿ ಇವ್ರ ತಂದೆ, ಇವರು ಸಹೋದರ ಏನು ಸತೀಶ್ ಅವರು ಒಂದಿಷ್ಟು ಮನೇಲಿ ತುಂಬಾ ಡ್ರಿಂಕ್ಸ್ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕಾಗಿ ಅವ್ರ ಕುಟುಂಬದಲ್ಲಿ ತೀರ್ಮಾನ ತಾಂಡಿ ಅವ್ರ ಸಹೋದರ ಮಹೇಶ್ ಕರ್ಕೊಂಡ್ಬಂದು ಅವ್ರನ್ನ 11 ಗಂಟೆಗೆ ಬಿಡ್ತಾರೆ. ಅಂದ್ರೆ 30ನೇ ತಾರೀಕು 11 ಗಂಟೆಗೆ ಬೆಳಿಗ್ಗೆ ಬಿಡ್ತಾರೆ. ನಂತರ ಸರ್ ನಾನು ಚೆನ್ನಾಗಿ ನೋಡ್ಕೊಳ್ಳಿ ಸರ್, ನಿಮ್ಮ ಫೀಸ್ ಏನಿದೆ ಅಂತೇಳಿ ಮಾತಾಡಿಕೊಂಡು ಒಂದಿಷ್ಟು ಅವರಿಗೆ ಮುಂಗಡವಾಗಿ ಹಣವನ್ನ ಕೊಟ್ಟು ಆ ಸಂಸ್ಥೆ ನಡೆಸ್ತಕ್ಕಂಥ ಮುಖ್ಯಸ್ಥರಿಗೆ ಅಲ್ಲಿಂದ ಪುನಃ ಇವರು ಮೂಡಿಗೆರೆ ಬೆಟಗೆರೆ ಗ್ರಾಮದ ಸಮೀಪ ಇರ್ತಕ್ಕಂಥ ಹಳ್ಳಿಗೆ ಇವರು ಅವ್ರ ಗ್ರಾಮಕ್ಕೆ ವಾಪಸ್ ಹೋಗಿದ್ದಾರೆ. ತಂದ ನಂತರ ಅವರು ಏನು ಪೇಷಂಟ್ ಇದ್ದಾರೆ, ಅವರು ಅಲ್ಲಿ ನನಗೆ ಎದೆ ನೋವು ಆಗ್ತಾ ಇದೆ, ಹೊಟ್ಟೆ ನೋವು ಆಗ್ತಾ ಇದೆ, ನನಗೆ ನನ್ನ ಮನೆಗೆ ಫೋನ್ ಮಾಡಬೇಕು, ದಯಮಾಡಿ ಫೋನ್ ಮಾಡ್ಕೊಡಿ ಅಂತ ಅಲ್ಲಿನ ಯಾರಲ್ಲಿ ನೋಡ್ಕೊಳ್ತಾರೆ ಮುಖಂಡರು ಅವ್ರನ್ನ ಭೇಟಿ ಮಾಡಿ ಕೇಳ್ಕೊಳ್ತಾರೆ. ಅವ್ರು ಬಿಡೋದಿಲ್ಲ, ಇಲ್ಲ ಹಾಗೆಲ್ಲ ಬಿಡೋಂಗಿಲ್ಲ, ನಿಮ್ಮನ್ನ ಸೇರಿಸಿ ಹೋಗಿದ್ರೆ ನೀವು ಇಲ್ಲೇ ಇರಬೇಕು ಅಂತೇಳಿ. ಆಮೇಲೆ ಸ್ವಲ್ಪ ಹೊತ್ತು ನಂತರ ಇನ್ನೂ ಇವರಿಗೆ ನೋವು ಜಾಸ್ತಿ ಆಗುತ್ತೆ, ಇಲ್ಲ ನಾನು ಹೋಗ್ಲೇಬೇಕು, ನಾನು ಹೊರಗಡೆ ಯಾರಾದ್ರೂ ಫೋನ್ ಇಸ್ಕೊಂಡು ಮಾಡ್ತೀನಿ ಅಂತೇಳಿ ಇವ್ರು ಒತ್ತಾಯ ಮಾಡಿದ್ದಾರೆ. ಯಾರು ಸತೀಶ್ ಅವರು. ಆ ನಂತರ ಅದೇನ್ ಮಾಡಿದ್ರೆ ಅವರು ಇದಕ್ಕೆ ಒಪ್ಪದೇ ಇದ್ದಾಗ ಅಲ್ಲಿರ್ತಕ್ಕಂಥ ಶಿವಣ್ಣ ಅನ್ನೋರು, ಅಲ್ಲಿರ್ತಕ್ಕಂಥ ಅಲ್ಲಿ ಒಂದು ವಿಶ್ವನಾಥ ಅನ್ನೋರು, ಮತ್ತೆ ಅಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ 3-4 ಜನ ಸೇರ್ಕೊಂಡು ಇವರ ಮೇಲೆ ತೀವ್ರವಾಗಿ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದಾಗ ಅವರು ನನಗೆ ಅನ್ಸುತ್ತೆ, ಒಂದು ಸಂಸ್ಥೆ ಅದು ಜನ ಇದು ಮಾಡಿ ಜನಕ್ಕೋಸ್ಕರ ತೆಗೆದಿದ್ದೀವಿ, ಸಾರ್ವಜನಿಕವಾಗಿ ನಾವು ಕೆಲಸ ಮಾಡ್ತಿದ್ವಿ ಅಂತೇಳಿ ಅಲ್ಲಿ ಡಾಕ್ಟರ್ಸ್ಗಳೆಲ್ಲ ಇದ್ದಾರೆ, ಒಂದು 4-5 ಜನ ಡಾಕ್ಟರ್ ಕೂಡ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ ಅಂತ ಕೇಳಿ ಬಂದಿದ್ದೀವಿ. ಅಂದ್ರೆ ಹಲ್ಲೆ ಮಾಡಿ ಬಿಡ್ತಾರೆ ಅಂತ ನಮ್ಗೆ ಇವತ್ತು ನಮಗೂ ಕೂಡ ಒಂದು ಭಯ, ಅಥವಾ ನೋವಿನ ಸಂಗತಿ ಇದು.
ಇವರಿಗೆ ಹಲ್ಲೆ ಮಾಡಿದಾಗ ಏನಾಗುತ್ತೆ, ಅವ್ರ ಕಿವಿ ಇಂಜೂರ್ ಆಗುತ್ತೆ. ಎಡಭಾಗದ ಕಿವಿ ಅವ್ರು ಕೇಳಿಸ್ತಲ್ಲ, ಅವ್ರು ಒಂದು ಬಲಭಾಗದ ಕೇಳಿಸುತ್ತೆ. ಇದು ಎಡಭಾಗದ ಕಿವಿ ಅವ್ರದ್ದು ತಮಟೆ ಹೊಡೆದೋಗಿದೆ ಅಂತೇಳಿ ಮೊನ್ನೆ ಒಂದು ವಾರದ ನಂತರ ಇವರು ಎಕ್ಸ್ರೇ ಮಾಡಿಸಿ ಅವರು ರಿಪೋರ್ಟ್ ಅನ್ನ ಕೊಡ್ತಾರೆ. 70% ಅದು ಕಿವಿ ಹೋಗಿದೆ ಅಂತ ಹೇಳ್ತಾರೆ. ನೀವು ಹೆಚ್ಚುವರಿ ಟ್ರೀಟ್ಮೆಂಟ್ಗಾಗಿ ನೀವು ಮಂಗಳೂರು ಅಥವಾ ಬೆಂಗಳೂರಿಗೆ ಹೋಗ್ಬೋದು, ನಾನು ಬೇಕಾದ್ರೆ ರೆಫರ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಇಲ್ಲಿ ಗೌರ್ಮೆಂಟ್ ಡಾಕ್ಟರ್ ಸಲಹೆಯನ್ನ ಕೊಡ್ತಾರೆ. ತದನಂತರ ನಮ್ಮ ಸಂಘಟನೆಗೆ ಇದು ದೂರು ಬರ್ತದೆ. ಸಂಘಟನೆ ಇಷ್ಟೆಲ್ಲ ಆಗಿದೆಯಲ್ಲ, ಯಾಕೆ ಅವ್ರು ಹಲ್ಲೆ ಮಾಡೋಕ್ಕೆ ಯಾಕೆ ಪ್ರಯತ್ನ ಮಾಡಿದ್ರು, ಬನ್ನಿ ನಾವು ದೂರನ್ನು ಕೊಡೋಣ ಅಂತ ನಾವು ನಗರ.
ಈ ವಿಚಾರವಾಗಿ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಕೂಡ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುತ್ತಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಹಲ್ಲೆ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಿಸಿ, ಯಾವುದೋ ಆಮಿಷಕ್ಕೆ ಒಳಗಾಗಿ ಪ್ರಕರಣ ದಾಖಲಿಸದೆ ದೂರು ಅರ್ಜಿ ಮುಕ್ತಾಯಗೊಳಿಸಿರುವ ಪೊಲೀಸ್ ನಿರೀಕ್ಷಕರು ಮತ್ತು ಎಎಸ್ಐ ಭುವನೇಶ್ ವಿರುದ್ಧ ಇಲಾಖೆ ತನಿಖೆಗೆ ಒಳಪಡಿಸಿ ಶಿಸ್ತು ಕ್ರಮ ತೆಗೆದುಕೊಂಡು ನೊಂದವರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ವ್ಯಾಪ್ತಿಗೆ ಬರ್ತಕ್ಕಂಥ ಸಿಟಿ ಪೊಲೀಸ್ ಸ್ಟೇಷನ್ಗೆ ನಾವು ದೂರನ್ನು ದಾಖಲು ಮಾಡ್ತೀವಿ. ಇವರು ಆಗಲೇ MLC ಆಗಿದೆ. 30ನೇ ತಾರೀಕು ಏನ್ ಗಾಯ ಆದಾಗಂತ ಈ ತರ ನಮ್ಗೆ ಹಲ್ಲೆ ಮಾಡಿದ್ರು, ವ್ಯಸನ ಮುಕ್ತ ಕೇಂದ್ರದಲ್ಲಿ ಹಲ್ಲೆ ಮಾಡಿದ್ರು ಅಂತ ಇವ್ರು ಹೇಳಿದ್ರು, ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ ಅವರು. ಅಲ್ಲಿ ಹೇಳಿಕೆಯನ್ನು ತಗೊಂಡೋದ್ರು ಕೂಡ ಯಾವುದೇ ರೀತಿ ಅವ್ರು ಕರೆಸಿ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತಕ್ಕಂಥದ್ದಾಗ್ಲಿ, ಮುಖಾಮುಖಿ ಅವ್ರನ್ನ ಮಾತಾಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಇದನ್ನೆಲ್ಲ ಗಮನಿಸಿದ್ರೆ ನಾವು ಇಷ್ಟೆಲ್ಲ ದೌರ್ಜನ್ಯ ನಡೆಯುತ್ತಲ್ಲ ಅಂತೇಳಿ ನಾವು ನಮ್ಮ ಕಾರ್ಯಕರ್ತರ ಜೊತೆ ಅಲ್ಲಿ ಭೇಟಿ ಕೊಟ್ಟು ನಗರ ಪೊಲೀಸ್ ಠಾಣೆಗೆ ದೂರನ್ನು ಕೊಡ್ತೇವೆ. ಮಹೇಶ್ ಅವರ ಸಮ್ಮುಖದಲ್ಲಿ ನನ್ನ ಸಹೋದರ ಈ ತರ ಹಲ್ಲೆ ಮಾಡಿದ್ದಾರೆ ಅಂತೇಳಿ ದೂರನ್ನು ಕೊಡ್ತೇವೆ. ಬಟ್ ಅಲ್ಲಿ ಎಷ್ಟು ಬೇಸರ ಸಂಗತಿ ಅಂದ್ರೆ, ಅವ್ರು ಹೇಳ್ತಾರೆ ಒಂದು ವಾರ ಕಳೆದ ನಂತರ, ಇವತ್ತು ನಾವು ನಿನ್ನೆ ಅಂದ್ರೆ 7ನೇ ತಾರೀಕು ನಾವು ಅಲ್ಲಿ ಹೋಗಿ ಮಾತಾಡಿಸಿದಾಗ ಹೇಳ್ತಾರೆ, ಇಲ್ಲ ಅದು ಕೈಯಲ್ಲಿ ಹೊಡೆದಿರೋದ್ರಿಂದ ಯಾವುದೇ ತರ ಕೇಸ್ ಮಾಡಕ್ ಬರಲ್ಲ, ನೀವು ಬೇಕಾದ್ರೆ ಕೋರ್ಟಿಗೆ ಹೋಗಿ ನೀವು ಪರ್ಮಿಷನ್ ತಗೊಬಂದ್ರೆ ನಾವು FIR ಮಾಡ್ತೀವಿ ಅವ್ರ ಮೇಲೆ ಅಂತ ಹೇಳ್ತಾರೆ. ಏನ್ ಸರ್ ಇದು ಕೈಯಲ್ಲಿ ಸಾಯಿಸ್ಬೋದಲ್ಲ ಸರ್, ಕೈಯಲ್ಲಿ ಏನ್ ಬೇಕಾದ್ರೆ ಮಾಡ್ಬೋದು, ತೀವ್ರವಾಗಿ ಹಲ್ಲೆ ಆಗಿದೆ ಅಂತ ಡಾಕ್ಟರ್ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ, ನೀವು ಅವ್ರ ಮೇಲೆ FIR ಮಾಡ್ತಿಲ್ಲ ಅಂದ್ರೆ ಇಲ್ಲ ನೀವು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾವು ಇದನ್ನೆಲ್ಲ ಗಮನಿಸಿದಾಗ ನಾವು ಗೊತ್ತಾಯ್ತು, ಇದರ ಹಿಂದೆ ದೊಡ್ಡ ದೊಡ್ಡ ಡಾಕ್ಟರ್ ಇರೋದ್ರಿಂದ ಮತ್ತೆ ಅಲ್ಲಿ ಸಂಸ್ಥೆಯ ಮುಖ್ಯಸ್ಥರು ಅವರು ಒಬ್ಬ ಪ್ರಭಾವಿ ರಾಜಕಾರಣಿ ಆಗಿರೋದ್ರಿಂದ ಶಶಿಕುಮಾರ್ ಅಂತ ಹೇಳಿ ಅವರು, ಶಶಿಕುಮಾರ್ ಅಂತ ಅವರು ನಮ್ಗೆ ಅಲ್ಲಿ ಇರ್ತಕ್ಕ ಒಂದು ಹುಡುಗಿ ಹೇಳಿದ ಹೆಸರು, ನಿಖರವಾಗಿ ಯಾವ್ದು ಅವ್ರ ಹೆಸರು ಸರ್, ಮುಖ್ಯಸ್ಥರ ಹೆಸರು ಅಂತ ಗೊತ್ತಿಲ್ಲ. ಆ ಹುಡುಗಿ ಕೇಳಿ ಮುಖ್ಯಸ್ಥರು ಯಾರು, ಸಂಸ್ಥೆ ಮುಖ್ಯಸ್ಥರು ಅಂದಾಗ ಅವ್ರು ಹೇಳ್ತಾರೆ ಶಶಿಕುಮಾರ್ ಅನ್ನೋರು ಮುಖ್ಯಸ್ಥರು, ಶಿವಣ್ಣ ಅನ್ನೋರು ಮ್ಯಾನೇಜರು, ವಿಶ್ವನಾಥ ಅನ್ನೋರು ಕೆಲಸ ಮಾಡ್ತಾರೆ ಇಲ್ಲಿ ಅಂತ ನಮ್ಗೆ ಮೌಖಿಕವಾಗಿ ಮಾಹಿತಿಯನ್ನು ಕೊಡ್ತಾರೆ. ನಾವು ಇದನ್ನೆಲ್ಲ ಗಮನಿಸಿ ಅವ್ರನ್ನ ಕೇಳಿದ್ರು, ನಾವು ಸರ್ ಹಿಂಗೆಲ್ಲ ಆಗಿದೆ, ನೀವು ಕೂಡಲೇ ಅವ್ರನ್ನ ಬಂಧಿಸಬೇಕು, ನೀವು ಕೇಸ್ ದಾಖಲು ಮಾಡ್ಬೇಕಂತ. ಅವ್ರ ಪೊಲೀಸರು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ಬೇಕಾದ್ರೆ ನಿಮ್ಗೆ ಸ್ವಲ್ಪ ಹಣವನ್ನು ಕೊಡ್ತಾರೆ. ನಾನು ಖುದ್ದಾಗಿ ಹೋಗಿದ್ದೀನಿ. ಆ ಭುವನೇಶ್ವರನ ಪೊಲೀಸ್ನ ಮುಖಾಂತರ ಅಲ್ಲಿರ್ತಕ್ಕಂಥ ಬಾಬುದ್ದೀನ್ ಮತ್ತೆ ಅಲ್ಲಿ ಈಗಿರ್ತಕ್ಕಂಥ ಸರ್ಕಾರಿ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೋಡಿ ಅದು ಏನೇ ಇದೆ ಸರಿ ಮಾಡ್ಕೊಳ್ಳಿ ಎಲ್ಲ ಬೇಕಾದ್ರು ಸರ್ ಇಂಜೂರ್ ಆಗಿದೆ ಸರ್, ಇದು ಡಾಕ್ಟರ್ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ, ಒಂದು ಕಿವಿ ಅವ್ರದ್ದು ಎಡಭಾಗದ ಕಿವಿ ಹೋಗಿದೆ, ಹಲ್ಲೆ ಮಾಡಿ ಕಿವಿ ಹೋದನಿಗೆ ನೀವು ಈ ತರ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ, ನೀವು ದಯಮಾಡಿ ಅವ್ರನ್ನ ಕೇಸ್ ಮಾಡಿ ಶಿಕ್ಷೆಗೆ ಒಳಪಡಿಸ್ತೀನಿ ಅಂದ್ರೆ ಮುಂದೆ ಯಾರೇ ಇಲ್ಲಿ ಆರೋಗ್ಯಕ್ಕೋಸ್ಕರ ಯಾರೋ ಬಂದ್ರೆ, ನಾನು ಎಣ್ಣೆ ಬಿಡಬೇಕು ಅಂತ ಬಂದ್ರೆ ಅವನ್ನೂ ಕೂಡ ಏನಾದ್ರು ಮಾಡಿ ಊನ ಮಾಡ್ತಾರೆ ಅಂತ ನಾನು ಅವ್ರಿಗೆ ಮನವಿ ಮಾಡ್ಕೊಂಡ್ರೆ. ಆದ್ರೆ ಯಾವುದೇ ತರ ಅವರು SP ಅವರನ್ನ ಭೇಟಿ ಮಾಡಿದೆ. ಬೇಸರದ ಸಂಗತಿ ಅಂದ್ರೆ ಇಷ್ಟೆಲ್ಲ ನಾವು ಸಂಘಟನೆ ಕೇಳಿದ್ರು ಕೂಡ ಒಬ್ಬ ವ್ಯಕ್ತಿ, ಒಬ್ಬ ಗ್ರಾಮದ ಕೂಲಿ ಮಾಡ್ತಕ್ಕಂಥ ವ್ಯಕ್ತಿಗೆ ನ್ಯಾಯ ಕೊಡಲಿಲ್ಲ ಅನ್ನೋ ಬೇಸರದಿಂದ ತಮ್ಮ ಮಾಧ್ಯಮದ ಮುಂದೆ ನಮ್ಮ ಅಳಲನ್ನು ಹೇಳ್ಕೊಳ್ತಾ ಇದ್ವಿ. ಇದ್ರ ಉದ್ದೇಶ ಇಷ್ಟೇ, ಇವತ್ತು ನಾವು ಏನೀಗ ಮಹಾ ಪೊಲೀಸ್ ಆಯುಕ್ತರು, ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಪೊಲೀಸ್ ಕೇಂದ್ರ ಕಚೇರಿ ಬೆಂಗಳೂರಿಗೆ ನಾವು ಇದನ್ನು ದೂರನ್ನು ಮಾಡಿದ್ವಿ. ಹಾಗೆ ಇದು ಏನಾದ್ರು ಈ ಸಂಸ್ಥೆಯ ರಾಜಕೀಯ ಒತ್ತಡದಿಂದ ಸಂಸ್ಥೆಯನ್ನು ತೆರೆಯೋದಾಗ್ಲಿ ಅಥವಾ ಮತ್ತೆ ಏನೂ ಆಗಿಲ್ಲ ಅಂತ ಇದು ನಡೆಸೋದಾಗ್ಲಿ ಮುಂದುವರಿಸಿದ್ರೆ ಆ ಸಂಸ್ಥೆಯ ಮುಂಭಾಗದಲ್ಲಿ ಅಥವಾ ಈ ಜಿಲ್ಲಾಡಳಿತ ಕಚೇರಿ ಮುಂದೆ ನಾವು ಧರಣಿಯನ್ನು ಮಾಡೋದ್ರ ಮುಖಾಂತರ ನ್ಯಾಯವನ್ನು ಪಡಿತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಹಲ್ಲೆಗೊಳಗಾಗಿರುವ ವ್ಯಕ್ತಿ ಸತೀಶ್, ಮಂಜುನಾಥ್, ರಘು, ಮಹೇಶ್, ಜಗದೀಶ್ ಉಪಸ್ಥಿತರಿದ್ದರು.